ಆ, ಸುಮಾರು ಒಂಬತ್ತು ವರ್ಷದಿಂದ ನಾನು ಸಿನಿಮಾ ಇಂಡಸ್ಟ್ರಿಲಿ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕಂತ ಪ್ರಯತ್ನ ಪಡ್ತಾನೆ ಇದ್ದೆ. ಬಟ್ ಮಾಡಿರೋದೆಲ್ಲ ಆ್ಯಸ್ ಸಿದ್ದು ವಜ್ರಪ್ಪ ಅವ್ರು ಹೇಳೋದಂಗೆ ಅವ್ರದ್ದು ಕೂಡ ಸುಮಾರು ಸಿನಿಮಾ ಮಾಡಿದ್ದಾರೆ, ಬಟ್ ಯಾವುದೂ ರಿಲೀಸ್ ಹಂತಕ್ಕೆ ಬರಲಿಲ್ಲ. ಸೊ ನಂದು ಅದೇ ಥರನೇ ಆಗ್ತಾ ಇತ್ತು. ಆ, ಇದು ಸ್ಟಾರ್ಟ್ ಮಾಡಿದಾಗ್ಲೂ ನನಗೆ ಪರಿಚಯ ಬಂದು ಅಪ್ಪು ಸರ್ ಪರಿಚಯ ಫಸ್ಟು. ಅವರು ಶಾರ್ಟ್ ಫಿಲಮ್ಸು ಮತ್ತು ಆಲ್ಬಮ್ ಸಾಂಗ್ಸ್ ಎಲ್ಲ ತುಂಬ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಹಾಗೆ ಪರಿಚಯ ಆಗಿದ್ದು. ಸೊ ಅವರು ನನಗೆ ಸಿದ್ದು ವಜ್ರಪ್ಪ ಸರ್ನ ಪರಿಚಯ ಮಾಡಿಕೊಟ್ರು. ಇವ್ರು ಮೊದಲನೇ ಸಲ ನನ್ನ ಹತ್ರ ಬಂದಾಗ್ಲೂ ಏನಪ್ಪ ಹಿಂಗ್ ಕತೆ ಹೊಡಿತಾರೆ ಅನ್ನಿಸ್ತಾ ಇತ್ತು. ಅಂದ್ರೆ ತುಂಬಾ ಆ, ಮಾತು ತುಂಬಾ ಏನಂತಾರೆ ಈ ಪೌರಾಣಿಕ ಈ ತರ ಮಾತುಗಳೇ ತುಂಬಾ ಜಾಸ್ತಿ ಮಾತಾಡ್ತಾ ಇದ್ದಾಗ ನಾನು ಇವ್ರಿಗೆ ಬೈತಾ ಇದ್ದೆ, ಹೇಗೆ ಸರ್ ನೀವು ಕಮರ್ಷಿಯಲ್ ಸಿನಿಮಾಗೆ ಹೇಗೆ ಹೊಂದ್ಕೊಂತೀರಾ ಬರೀ ಈ ತರನೇ ಮಾತಾಡಿದ್ರೆ ಅಂತ. ಬಟ್ ಮಾತಾಡ್ತಾ ಮಾತಾಡ್ತಾ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಗೊತ್ತಾಯ್ತು ಈ ಸಿನಿಮಾಲಿ ಎಷ್ಟು ಅವ್ರು ಇನ್ವಾಲ್ವ್ ಆಗಿದ್ದಾರೆ, ಸ್ಕ್ರಿಪ್ಟ್ ಇಂದ ಹಿಡಿದು ತುಂಬಾ ಸಣ್ಣ ಸಣ್ಣ ವಿಷಯಗಳು. ಈ ಸಿನಿಮಾದಲ್ಲಿ ನಾನು ಕೇಳಿದಾಗ್ಲೂ ಸ್ಟಾರ್ಟಿಂಗ್ ಅಲ್ಲಿ ನಾನು ಏನೂ ಮಾಡಿಲ್ಲ, ಇದುವರೆಗೂ ರಿಲೀಸ್ ಆಗಿಲ್ಲ ಸಿನಿಮಾ, ನನ್ನ ಮೇಲೆ ಏನ್ ನಂಬಿಕೆ ಅನ್ನೋ ಥರದಲ್ಲೇ ಫಸ್ಟ್ ಮಾತುಕತೆ ಬಂದಿದ್ದು. ಆಮೇಲೆ ಆಕ್ಟರ್ಸ್ ಬಗ್ಗೆನೂ ನಾನು ವಿಚಾರಿಸಿದ್ದೆ, ಅಂದ್ರೆ ಯಾರು ಹೊಸಬ್ರಿಲ್ಲ, ನೀವು ಹೊಸಬ್ರಿಲ್ಲ, ಹೇಗೆ ಬಂಡವಾಳ ಹಾಕ್ತೀರಾ, ಹೇಗೆ ಸಿನಿಮಾ ಮಾಡ್ತೀರಾ, ಈ- ಈಗಿರೋ ಪ್ರೆಸೆಂಟ್ ಸಿಚುಯೇಷನ್ ಅದೇ ಆಕ್ಚುಲಿ ಫ್ಯಾಕ್ಟ್. ಅಂದ್ರೆ ನಮಗೆ ಅರ್ಥ ಆಗಿರೋದಾಗಿರ್ಬೋದು, ಆ ಈ ಯಾರು ಹೊಸಬ್ರಿಲ್ಲ, ಯಾವ ತರ ಸ್ವೀಕರಿಸ್ತಾರೆ ಗೊತ್ತಿಲ್ಲ, ಯಾವ ಧೈರ್ಯದ ಮೇಲೆ ಮಾಡೋಣ ಅಂತ ಹೇಳ್ತಾ ಇದ್ದೀರಾ, ಈ ತರನೇ ಮಾತುಕತೆ ಸ್ಟಾರ್ಟ್ ಮಾಡಿದ್ದು. ಬಟ್ ನಾನು ಯಾವಾಗ ಮೊದಲನೇ ಸಾಂಗ್ ಮಾಡಿ ಅವರ ಕತೆ, ಆ ಸಾಂಗ್ ಅಲ್ಲಿ ಒಂದ್ ಕತೆ ಬರುತ್ತೆ ಅಂತ ವಿಶ್ಲೇಷಣೆ ಕೊಟ್ರು, ಅದಾದ್ಮೇಲೆ ನನಗೆ ತುಂಬಾ ನಂಬಿಕೆ ಬಂತು. ಅಂದ್ರೆ ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾ ಅಲ್ಲ ಇದು, ಇದ್ರಲ್ಲಿ ಏನೋ ಇದೆ, ಎಕ್ಸ್ಪೆರಿಮೆಂಟಲ್ ಆಗಿದ್ರು ಎಲ್ಲ ಹೊಸಬ್ರಾಗಿದ್ರು ಈ ಎಕ್ಸ್ಪೆರಿಮೆಂಟ್ ಸಿನಿಮಾ ಅಂತ ನಾವ್ ಏನ್ ಮಾಡ್ತಿದೀವಿ ಇದು ಜನಕ್ಕೆ ಮುಟ್ಟಿಸ್ಬೇಕು, ಅಂದ್ರೆ ಜನಕ್ಕೆ ಅದು ರೀಚ್ ಆಗತ್ತೆ ಅನ್ನೋ ಒಂದು ನಂಬಿಕೆ ಬಂತು. ಸೊ ಆ ತರ ನಾವು ಸಿನಿಮಾ ಸ್ಟಾರ್ಟ್ ಮಾಡಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.